ನಾವು ಸೋತ್ ಗೆದ್ದವ್ರನ್ನೇ ಮಾತನಾಡ್ಸೋಣ. ನಟರಾಜ್ ಗೌಡರು congress ಹೋಗ್ತಾರೆ. ನಟರಾಜ್ ಗೌಡ್ರ, ಕರ್ನಾಟಕಕ್ಕೂ ಮತ್ತು ದೇಶದ ರಾಜಕಾರಣಕ್ಕೂ ಒಂದು ಇಂಟರ್ ಕನೆಕ್ಷನ್ ಇದೆ. ಈವರೆಗಿನ congress, ನಮ್ಮ ರಾಜ್ಯದ Congress ಸ್ಟ್ರಾಂಗೆಸ್ಟ್ congress ಯೂನಿಟ್ ಅಂತಿತ್ತು, ಹೈಕಮಾಂಡ್ನ ಹೋಲ್ಡ್ ಮಾಡ್ಕೊಳ್ಳುವಂಥ ಯೂನಿಟ್ ಆಗಿತ್ತು. ಆ್ಯಂಡ್ ಇಡೀ ದೇಶದಲ್ಲಿ congress ವೀಕ್ ಆಗಿತ್ತು. ಈಗಿನ ಪರಿಸ್ಥಿತಿನಲ್ಲಿ ಕರ್ನಾಟಕದ congress ನಿಮ್ಗೊಂಥರ ಅಳುವುದೋ ನಗುವುದೋ ಅನ್ನೋ ಪರಿಸ್ಥಿತಿ. ಅಲ್ಲಿ ಗೆದ್ವಿ ಅಥವಾ ಅಲ್ಲಿ ನಂಬರ್ಸ್ ಜಾಸ್ತಿ ಆಯಿತು ಅಂತ ಖುಷಿ ಪಡೋಣವಾ, ಅಥವಾ ಇಲ್ಲಿ ಅಧಿಕಾರದಲ್ಲಿ ಇದ್ಕೊಂಡು ನಂಬರ್ಸ್ ಕೇವಲ 9 ಮತ್ತೆ ಸಿಂಗಲ್ ಡಿಜಿಟಲ್ಲೇ ಇರೋಣ ಅಂತ ಅಳೋಣವಾ ಅಂತ ಗೊತ್ತಾಗ್ತಾ ಇಲ್ಲ.
ನೋಡಿ, ಈಗ ಏನಾಗಿದೆ ಅಂದರೆ 2013-14ರ ಸೇಮ್ ವಾತಾವರಣ ಇವಾಗಿದೆ, ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ. 2013ರಲ್ಲಿ ನಾವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ವಿ, 36% ಮತ ತಗೊಂಡು 120 ಸೀಟ್ ತೊಗೊಂಡ್ವಿ. ಅದೇ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ 41% ಮತ ತೊಗೊಂಡು 9 ಸೀಟ್ ತೊಗೊಂಡಿದ್ವಿ. ಅವಾಗ Modi wave, vibrant Gujarat, Gujarat model ಅಂತ ಏನೇ ಹೇಳಿದರು ಕೂಡ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದರು, ಅನ್ನಭಾಗ್ಯ ಯೋಜನೆ ಅನೌನ್ಸ್ ಮಾಡಿದರು, ಜನ ಮೆಚ್ಚಿ 9 ಸೀಟ್ ಕೊಟ್ಟರು. ಆಗಲೂ ಕೂಡ ಈಗಲೂ ಕೂಡ ದೇಶದಲ್ಲಿ BJP ವಿರುದ್ಧವಾದ ವಾತಾವರಣ ಇದೆ. ಅವಾಗ congress ವಿರುದ್ಧ, UPA ವಿರುದ್ಧವಾದ ವಾತಾವರಣ ಇತ್ತು. ಯಾಕಂದರೆ ಇಂಡಿಯಾ ಎಗೇನೆಸ್ಟ್ ಕರಪ್ಷನ್ ಅಂತ ಮಾಡಿದ್ರು, 2G TG 3G ಅಂತ ಹೇಳಿ ಸುಳ್ಳು ಪಳ್ಳು ದೊಡ್ಡ ದೊಡ್ಡದಾಗಿ ಬಿಂಬಿಸಿ ಆರೋಪ ಮಾಡಿದರು, ಭ್ರಷ್ಟಾಚಾರದ ಆರೋಪ ಮಾಡಿದರು. ಅದೆಲ್ಲ ಹೊಡೆತ ಆಗಿತ್ತು ಸರ್ಕಾರಕ್ಕೆ. ಈಗ modi ಸರ್ಕಾರ 10 ವರ್ಷದಿಂದ ಏನು ಮಾಡಿದೆ ಅಂದರೆ, ತುಂಬ ಚೆನ್ನಾಗಿ ಹೇಳಿದ್ರು ರಾಕೇಶ್ ಭಟ್ ಸಾಹೇಬರು, ತುಂಬ ಚೆನ್ನಾಗಿ ಹೇಳಿದ್ರು. ಒಂದು ಅರೋಗೆನ್ಸಿ, ಒಂದು ಭ್ರಷ್ಟಾಚಾರ ಕಂಡುಹಿಡಿಯೋಕ್ಕಾಗಿಲ್ಲ ಅನ್ನೋದು ಬೇರೆ ವಿಷಯ. ಆದರೆ ಅರೋಗೆನ್ಸಿ ಯಾವ ರೀತಿಯ ಅರೋಗೆನ್ಸಿ, ಬೇರೆಯವ್ರನ್ನ ನಡ್ಕೊಳ್ಳೋದಲ್ಲ. ಸುಪ್ರೀಂ ಕೋರ್ಟ್ನ 4 ಜಡ್ಜ್ಗಳು ರಸ್ತೆ ಮೇಲೆ ಬಂದು ಕೂತ್ಕೊಂಡು ಡೆಮಾಕ್ರಸಿ ಇನ್ ಡೇಂಜರ್ ಅಂದರು, first time in the history of India. ಅದು ಆಗ್ತಾ ಇರ್ತಕ್ಕಂಥ ಅಂದರೆ ವ್ಯವಸ್ಥೆ ಇತ್ತಲ್ಲ, ಅದನ್ನು ಏನು ಡೈಲ್ಯೂಟ್ ಮಾಡುವಂಥದ್ದು. ಆಮೇಲೆ ಮಧ್ಯರಾತ್ರಿನಲ್ಲಿ CBI ಡೈರೆಕ್ಟರ್ನ ಎತ್ತಂಗಡಿ ಮಾಡಿದ್ರು, ಯಾಕಂದರೆ ಅವ್ರು ನಾಳೆ ರಫೇಲ್ ಹಗರಣಕ್ಕೆ ತನಿಖೆಗೆ ಆದೇಶ ಮಾಡೋರು ಇದ್ದರು ಅನ್ನೋ ಕಾರಣಕ್ಕಾಗಿ. ನಂತರ RBIಗೆ ಗುಜರಾತಿ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ RBIಗೆ ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇಲ್ಲದವನ್ನ ತಂದು RBI governor ಮಾಡಿದರು. ಆಮೇಲೆ ಈ CBI, ED, ITನ ಯಾವಾಗ ಯಾವ ಉಪಯೋಗಿಸ್ಕೊಂಡ್ರು, ಕೇವಲ PMO, ಬೇರೆಯವ್ರಿಗೆ ಯಾರಿಗೂ ಮಾಹಿತಿ ಇಲ್ಲ. ಡಿಮಾನಿಟೇಷನ್ ರಾತ್ರಿ 8 ಗಂಟೆಗೆ ಬಂದರು, ನೋಟ್ ಡಿಮಾನಿಟೇಷನ್ ಅಂತ ಘೋಷಣೆ ಮಾಡಿಬಿಟ್ರು. GST implementation ಚರ್ಚೆ ಮಾಡಲಿಲ್ಲ, ಅದಕ್ಕಿನ್ನೂ ಸಾಧಕ ಬಾಧಕ ನೋಡಲಿಲ್ಲ, ಮಾಡಿಬಿಟ್ರು. ಕೊರೋನಾ ಹಗರಣದಲ್ಲಿ 20 ಲಕ್ಷ ಕೋಟಿ ಕೊಡ್ತೀನಿ ಅಂತ ಭಾಷಣ ಬಿಟ್ಟರು, ಆದರೆ ಏನೂ ಕೊಡಲಿಲ್ಲ. ವ್ಯವಸ್ಥಿತವಾಗಿ ಕೇಂದ್ರ ಸರ್ಕಾರ ಎಲ್ಲ ಸಂಸ್ಥೆಗಳನ್ನ ದುರ್ಬಲ ಮಾಡಿದರು. ನೀವು ಬೆಲೆ ಏರಿಕೆ ಬಗ್ಗೆ ಮಾತಾಡಿ ಅದಕ್ಕೆ ಉತ್ತರ ಕೊಡಲ್ಲ, ರೈತ ಸಮಸ್ಯೆ ಬಗ್ಗೆ ಮಾತಾಡಿ ಉತ್ತರ ಕೊಡೋದಿಲ್ಲ. ಆದರೆ ಮಾತಾಡೋದು ಕೇವಲ ಬೇರೆ ಯಾವುದು, 10 ವರ್ಷ ಆದ ಮೇಲೂ ಕೂಡ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ನಿಮ್ಮದು ಮಾಂಗಲ್ಯ ಕಿತ್ಕೊಂಡು ಬಿಡ್ತಾರೆ, ಮಂಗಳಸೂತ್ರದ ಬಗ್ಗೆ ಮಾತಾಡ್ತಾರೆ, ಎಮ್ಮೆ ದನ ಹೊಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಮಾತಾಡ್ತಾರೆ, ಗೆದ್ದರೆ ಕ್ರಿಕೆಟ್ ಟೀಮಲ್ಲಿ ಸಾಬ್ರು ತುಂಬಿಸ್ಬಿಡ್ತಾರೆ ಅಂತ ಮಾತಾಡ್ತಾರೆ, ಇಂಡಿಯಾ ಮೈತ್ರಿಕೂಟ ಗೆದ್ದರೆ ಬುಲ್ಡೋಸ್ ಮಾಡಿಬಿಡ್ತಾರೆ ರಾಮ ಮಂದಿರನ ಅಂತ ಹೇಳ್ತಾರೆ. ಅಂದರೆ ನೀವು 10 ವರ್ಷ ಸಾಧನೆ ಹೇಳಾರ್ದಲ್ಲಿ ತಿರ್ಗಾ 2013ಕ್ಕೆ ಮುಂಚೆ ಏನು ನೀವು ಮಾತಾಡ್ತಾ ಇದ್ರಿ ಹಿಂದೂ ಮುಸ್ಲಿಂ, ಮತ್ತೆ ಅಲ್ಲಿಗೆ ಬಂದ್ರಿ. ಅಂದರೆ ಈ ವ್ಯವಸ್ಥೆಯನ್ನು ದೇಶ ಜನ ಇಷ್ಟಪಡಲಿಲ್ಲ. ನಾವು ಅದು ಪರಿಣಾಮಕಾರಿ ಹೋರಾಟ ಮಾಡಿದ್ವಿ, congress ಆಗಲಿ ಇಂಡಿಯಾ ಮೈತ್ರಿಕೂಟ ಆಗಲಿ, ಯಾರ್ಯಾರು ಸೆಕ್ಯುಲರಿಸಮ್ ಇಷ್ಟಪಡ್ತಾರೆ ಅವರೆಲ್ಲರೂ ಇದನ್ನು ಹೋರಾಟವನ್ನು ಮಾಡಿದರು. ಇವತ್ತು ಇಡೀ ದೇಶದಲ್ಲಿ BJPಗೆ ಮತಗಳು ಕಡಿಮೆ ಆಗಿದೆ.
ಕೇವಲ ಸೀಟ್ಗಳು ಕಡಿಮೆ ಅಲ್ಲ, ಮತಗಳು ಕಡಿಮೆ ಆಗಿದೆ. ಎಲ್ಲಿ ಅವರು ಈ ರಾಮ ಮಂದಿರ ಅಂತ ಮಾಡಿದರು, ಅದ್ರ ಮೇಲೆ ಕೇಂದ್ರೀಕೃತವಾಗಿ ಚುನಾವಣೆಗಳನ್ನ ಮಾಡೋಕ್ಕೆ ಪ್ರಯತ್ನ ಮಾಡಿದರು, ಆ ಕ್ಷೇತ್ರದಲ್ಲಿ BJP ಸೋತಿದೆ. ಉತ್ತರ ಪ್ರದೇಶದಲ್ಲಿ BJP, Uttar Pradesh ಸೋಲಿಗೆ ಕಾರಣ ಏನು ನೋಡಿ, ಉತ್ತರ ಪ್ರದೇಶ 10 ವರ್ಷಗಳಿಂದ ನಂಬರ್ 1 ಇದೆ. ಯಾವುದ್ರೊಳಗೆ? ಕ್ರಿಮಿನಲ್ ಇದರೊಳಗೆ, ಅಪರಾಧ ಪ್ರಕರಣಗಳಲ್ಲಿ ನಂಬರ್ 1, 10 ವರ್ಷದಿಂದ ನಂಬರ್ 1 ಇದೆ. ಅಪರಾಧ ಪ್ರಕರಣ ತಡೆಯೋದು ಹೆಂಗೆ? ಯಾರನ್ನೋ ಫೇಕ್ ಎನ್ಕೌಂಟರ್ ಮಾಡಿ ತಡೀತೀರಾ? ಯಾರನ್ನೋ ಬುಲ್ಡೋಸ್ ಮಾಡಿ ಮನೆಗಳನ್ನ ಉಂಡಿಸಿ ತಡಿತೀರಾ? ಇಲ್ಲ, ಅದು ಕಾನೂನುಬದ್ಧವಾಗಿ ಮಾಡಬೇಕು, ಪ್ರಕರಣಗಳು ತಡಿಬೇಕು. ಆದರೆ ಈ ರೀತಿ ಮಾಡಿದಾಗ ಏನಾಗುತ್ತೆ, ತಾಲಿಬಾನ್ಗೂ ನಿಮಗೂ ಏನು ವ್ಯತ್ಯಾಸ? ಇದು ಜನ ಚರ್ಚೆ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಉತ್ತರ ಪ್ರದೇಶದಲ್ಲಿ BJP ಅದನ್ನು ತಿರಸ್ಕಾರ ಮಾಡಿ ಜನ ತಿರಸ್ಕಾರ ಮಾಡಿದ್ರು, ಇಡೀ ದೇಶದಲ್ಲಿ BJP ಅಂತ ತಿರಸ್ಕಾರ ಮಾಡಿ. ಕರ್ನಾಟಕದಲ್ಲಿ Congress ಮತಗಳಿಕೆಯಲ್ಲೂ ಜಾಸ್ತಿ ಆಗಿದೆ, ಸೀಟ್ ಗಳಿಕೆಯಲ್ಲೂ ಜಾಸ್ತಿ ಆಗಿದೆ. ಸಿ, 1ರಿಂದ ನಾವು 9 ಬಂದಿದ್ದೀವಿ. ಆಮೇಲೆ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿದಿಲ್ಲ ಅಂತಲ್ಲ, ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿದೆ. ಆದರೆ BJP JDS ಮೈತ್ರಿ ಇದೆಯಲ್ಲ, ನಮಗೆ congress ಮೈತ್ರಿ JDS ಮೈತ್ರಿ ಆಗಿದ್ದಾಗ ಅದು ಆ ಓಟ್ ನಮ್ಗೆ ವರ್ಗಾವಣೆ ಆಗ್ತಾಯಿರಲಿಲ್ಲ. ಈ ಬಾರಿ ಓಟ್ ವರ್ಗಾವಣೆ ಆಗಿದೆ. ನೀವು ನೋಡಿ, ಹಳೆ ಮೈಸೂರು ಭಾಗದಲ್ಲಿ ನಾವು ಹಾಸನ, ಚಾಮರಾಜನಗರ ಬಿಟ್ಟು ಬೇಕಿದೆ ಎಲ್ಲ ಕಡೆ ಸೋತ್ಬಿಟ್ಟಿದ್ದೀವಿ. ಅಂದರೆ ನಮಗೆ JDSನ ಏನು ಸಾಂಪ್ರದಾಯಿಕ ಮತಗಳಿದ್ದಾವೆ ಅದು ಶಿಫ್ಟ್ ಆಗಿದೆ. JDSಗೆ 5% ಮತ ಬಂದಿದೆ ಈಗ, Congress ಗೆ 45% ಮತ ಬಂದಿದೆ, BJPಗೆ 46% ಬಂದಿದೆ ಕರ್ನಾಟಕದಲ್ಲಿ, 1% ಅಷ್ಟೇ. ಲಾಸ್ಟ್ ಟೈಮ್ ಎಷ್ಟು ಬಂದಿತ್ತು? 51% ಮತ ಬಂದಿತ್ತು, ಕಡಿಮೆ ಆಗಿದೆ. ಇಡೀ ದೇಶದಲ್ಲಿ BJPಗೆ 44% ಮತ ಬಂದಿದೆ, ಇಂಡಿಯಾ ಮೈತ್ರಿಕೂಟಕ್ಕೆ ಜಾಸ್ತಿ ಮತ ಬಂದಿದೆ BJPಗಿಂತ. ಸೊ ಅಂದರೆ ಜನ ಬದಲಾವಣೆಯನ್ನು ಬಯಸಿದ್ರು, ಇಂಡಿಯಾ ಮೈತ್ರಿಕೂಟದ ಅಜೆಂಡಾವನ್ನು ಒಪ್ಪಿದ್ರು. ಆ ನಿಟ್ಟಿನಲ್ಲಿ ಇದೊಂದು ಸಮಾಧಾನಕರ ಅಷ್ಟೇ ಬಿಟ್ಟರೆ, ಈಗ ಮೋದಿಯವರು ಹೇಳ್ಕೊಂಡು ಸ್ವಲ್ಪ ಸ್ವಯಂ ಪ್ರಶಂಸೆ ಪ್ರತಿಷ್ಠೆ ತೋರಿಸ್ತಾ ಇದ್ರಲ್ಲ, ಈಗ ಅದು ಮಾಡೋಕ್ಕಾಗಲ್ಲ. ಯಾವಾಗಲೂ ಭಾಷಣಗಳಲ್ಲಿ ಬರೀ ಮೋದಿ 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 ಅಂತ ಹೇಳ್ತಿದ್ರು, ಈಗ ಮೋದಿ ಮೋದಿ ಅಂತ ಹೇಳೋಕ್ಕಾಗಲ್ಲ. ಈಗ ಮೈತ್ರಿ ಅನ್ನೋದಿದೆಯಲ್ಲ, ಇವತ್ತು ಪೇಪರ್ಗಳಲ್ಲಿದೆ ಮೈತ್ರಿ ಭಾರತ ಅಂತ ಹಾಕೋರು, ಇಲ್ಲಾಂದರೆ ಮೋದಿ ಭಾರತ ಅಂತ ಹಾಕಿರೋರು. ಈಗ ಮೈತ್ರಿ ಭಾರತ, ಮೈತ್ರಿಯ ಸರ್ಕಾರ ಅಂತ ಹಾಕಿದ್ದಾರೆ, ಅಂದರೆ ಮೋದಿಯ ಸರ್ಕಾರ ಅಂತ ಹಾಕಿರೋರು. ಸಿ, ಆ ಅಹಂ ಇದೆಯಲ್ಲ, ಅದು ತಲೆಗೆ ಹೋಗಿತ್ತು BJP ಮೋದಿಯವರಿಗೆ. ಈಗ ಅದು ಕಡಿಮೆ ಆಗಿದೆ. ಅಂದರೆ ಈ ಇನ್ಸ್ಟಿಟ್ಯೂಷನ್ಸ್ ಇದೆಯಲ್ಲ, ಸಿಸ್ಟಮ್ ಇದೆಯಲ್ಲ, ವ್ಯವಸ್ಥೆ ಇದೆಯಲ್ಲ, ದೇಶದ ವ್ಯವಸ್ಥೆ, ಅದನ್ನು ಮತ್ತೆ ಸರಿ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಇದು ಅಂತ ಹೇಳ್ಬೋದು ನಾವು.
ಅಲ್ಲ ನಟರಾಜ್ ಅವರು, ಇಷ್ಟೆಲ್ಲ ನೆಗೆಟಿವ್ ನೀವು ಹೇಳಿದ್ರು ಕೂಡ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಗೌರ್ಮೆಂಟ್ಗೆ 136 ಬಂದರೂ ಕೂಡ ನಿಮ್ಮ ಪಂಚ ಗ್ಯಾರಂಟಿಗಳನ್ನು ಸಕ್ಸಸ್ಫುಲ್ ಆಗಿ ಯಾವ ಬೇರೆ ಡೆವಲಪ್ಮೆಂಟ್ಗಳು ಆಗಿಲ್ಲ ಅಂದ್ರೂ ತೊಂದರೆ ಇಲ್ಲ, ನಾವು MP ಎಲೆಕ್ಷನ್ವರೆಗೆ ಕೊಟ್ಟೇ ಕೊಡ್ತೀವಿ ಅನ್ನೋ ಹಠ ಹಿಡಿದು ಮಾಡಿದ್ರು ಕೂಡ ಎಕ್ಸ್ಪೆಕ್ಟೇಷನ್ ವಾಸ್ 15 to 20, ನೀವು 9 ಬಂದಾಗ ಆತ್ಮಾವಲೋಕನದಲ್ಲಿ ನಿಮ್ಗೆ ಏನಂತ ಹೇಳುತ್ತೆ?
20, ಹೌದು, ಟ್ರೂ,
ನಿಮ್ಮ why you lost, not able to get that seats? very exactly sir, exactly. ನನಗೆ 43% ಅಸೆಂಬ್ಲಿ ಎಲೆಕ್ಷನಲ್ಲಿ ವೋಟ್ ಬಂದಿತ್ತು, ಈಗ 45.5% ಬಂದಿದೆ. ಇನ್ನು 2% ಮತಗಳು ಜಾಸ್ತಿ ಬಂದರೂ ಕೂಡ ನಾವು ಯಾಕೆ ಸೋತ್ವಿ ಅಂದರೆ, ಜನ ವೋಟ್ ಹಾಕಕ್ಕೆ ರೆಡಿ ಇದ್ದರು, ಆದರೆ ನಮ್ಮ ನಾಯಕರುಗಳು ಯಾರು ಟಿಕೆಟ್ ತೊಗೊಂಡರಲ್ಲ ಆ ನಾಯಕರುಗಳು ಇನ್ನೂ ಪರಿಣಾಮಕಾರಿಯಾಗಿ ಜನಗಳನ್ನ ರೀಚ್ ಆಗಿ ವೋಟ್ ಹಾಕ್ಸ್ಕೊಳ್ಳಿಲ್ಲ ಅನ್ನೋ ಭಾವನೆ ನಮಗಿದೆ. ಇದು ಆತ್ಮಾವಲೋಕನ ಮಾಡ್ಕೋಬೇಕು. ಸಿ, ಹಳೆ ಮೈಸೂರು ಭಾಗದಲ್ಲಿ 14 ಸೀಟಲ್ಲಿ ನೀವು ಎರಡೇ ಎರಡು ಸೀಟ್ ಗೆಲ್ತೀವಿ, ಮಿಕ್ಕಿದ ಸೋಲ್ತೀವಿ ಅಂದರೆ ಇಲ್ಲಿ ಸೀರಿಯಸ್ ಆಗಿ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ ನಮ್ಮ ನಾಯಕರುಗಳು. ಯಾಕಂದರೆ ಸಿ, ಇಷ್ಟು ಗ್ಯಾರಂಟಿ ಯೋಜನೆಗಳು ಕೊಟ್ಟು ನಾವೇ ಹೇಳ್ತಿದ್ದೀವಿ ಅಭೂತಪೂರ್ವವಾದ ಇಡೀ ಪ್ರಪಂಚದಲ್ಲೇ ಈ ಥರ ಇಲ್ಲ, ಸಾರ್ವತ್ರಿಕ ಮೂಲ ಆದಾಯದ ಯೋಜನೆ ಇದು, ಗ್ಯಾರಂಟಿ ಯೋಜನೆ, ಸಬಲೀಕರಣ ಯೋಜನೆ ಅಂತ ನಾವು ಹೇಳಿ ಜನನೂ ಅದನ್ನು ಮೆಚ್ಚಿ ಆದರೂ ಮತವಾಗಿ
ಅದನ್ನು ಪರಿವರ್ತನೆ ಆಗಿಲ್ಲ ಅಂದರೆ ನಮ್ಮದೇ ಲೋಪ, ನಮ್ಮ ನಾಯಕರ ಲೋಪ, ನಮ್ಮ ಕಾರ್ಯಕರ್ತರು ಇನ್ನೂ ಒಗ್ಗಟ್ಟಾಗಿ ನೀಟಾಗಿ ಕೆಲಸ ಮಾಡಬೇಕಾಗಿತ್ತು. ಆ ಅಸೆಂಬ್ಲಿ ಎಲೆಕ್ಷನಲ್ಲಿ ನಾವೇನು ತೀವ್ರತೆ ತೋರಿಸಿದ್ವಿ, ಆ ಉತ್ಸಾಹ ತೋರಿಸಿದ್ವಿ, ಆ ತೀವ್ರತೆ ಮತ್ತು ಉತ್ಸಾಹ ಈ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಮಾಡಿಲ್ಲ ಅಂತ ನಮಗೆ ಒಂದು ಭಾವನೆ ಬರ್ತಾ ಇದೆ. ಅದನ್ನು ಆತ್ಮಾವಲೋಕನ ಮಾಡ್ಕೊಬೇಕಾಗಿದೆ, ಅದು ಸರಿ ಮಾಡ್ಕೋಬೇಕಿದೆ.
ನಾನು ಸಿದ್ದರಾಜ್ ಸರ್ ಹತ್ರ ಬರ್ತೀನಿ. ವಿಕಸಿತ್ ಭಾರತ್ ಅನ್ನುವ ಸ್ಲೋಗನ್ ಒಟ್ಟಿಗೆ BJP ತನ್ನ ಏನು 400 ಪಾರ್ ಅನ್ನೋ ಒಂದು ನಂಬರ್ಸ್ ಕೊಟ್ಟೆ ಕೊಡ್ತಾರೆ. ನಾನು ಯಾವಾಗಲೂ ಹೇಳ್ತೀನಿ, ಟ್ರೆಂಡ್ ಸೆಟ್ ಆ್ಯಂಡ್ ಮೈಂಡ್ ಸೆಟ್ಟಲ್ಲಿ BJP is number 1 ಅಂತ. First they create a trend. ಈ ಟ್ರೆಂಡ್ 400 ಅಂತ ಒಂದು ನಂಬರನ್ನು ಹೇಳ್ಬಿಡ್ತಾರೆ. ಎಲ್ಲಿವರೆಗೆ ಅಂದರೆ modi ಸ್ಪೀಚಲ್ಲಿ ಹೇಳ್ತಾರೆ, they don't understand, ನಾನು ಏನಕ್ಕೆ ಹೇಳಿದ್ದೀನಿ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವರು ನಾನು 272 ಬಿಟ್ಟುಬಿಟ್ಟು ಈಗ ನಾನು ವಿನ್ ಆಗ್ತೀನಿ, 400 ಹಿಂದೆ ಬಿದ್ದುಬಿಡ್ತಾರೆ, ಓ 400 ನೈ ಮಿಲೇಗ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರು. ಬರ್ತಾ ಬರ್ತಾ ಫಸ್ಟ್ ಫೇಸ್ ಎಲೆಕ್ಷನ್ ನೋಡಿ ಆದ ಮೇಲೆ, ಇಂಟೆಲಿಜೆನ್ಸಿ ರಿಪೋರ್ಟ್ ಸಿಕ್ಕಿದ ಮೇಲೆ, ಎಲ್ಲೋ ವಿಕಸಿತ್ ಭಾರತನ್ನು ಬಿಟ್ಟು ಲೋ ಕಾನ್ಫಿಡೆನ್ಸಲ್ಲಿ ಪ್ರಧಾನಮಂತ್ರಿಯವರೇ ಸ್ಪೀಚ್ಗಳಲ್ಲಿ ಏನೇನೋ ಹೇಳ್ತಾ ಹೋದರು. That reduce the confidence in Indians, voters ಮೇಲೆ ಇಲ್ಲ, ಪ್ರಧಾನಮಂತ್ರಿಯವರೇ ಕನ್ಫ್ಯೂಸ್ಡ್ ಇದ್ದಾರೆ ಅಂತ ಹೇಳುವ ಸ್ಥಿತಿಗೆ ಏನಾದರೂ BJP ತಲುಪ್ತಂತ ಅನ್ಸುತ್ತೆ ನಿಮ್ಗೆ ಈ ವೋಟಿಂಗಲ್ಲಿ?
ಸರ್, ನಿಮಗೆ 2004ರಲ್ಲಿ ವಾಜಪೇಯಿ ಸರ್ಕಾರ, it was a better government than Modi government. 5 ವರ್ಷದಲ್ಲಿ ವಾಜಪೇಯಿನವರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು. ಈ ರೋಡ್ದು ಡೆವಲಪ್ಮೆಂಟ್ ಇರ್ಬೋದು,
ಎಕ್ಸಾಕ್ಟ್ಲಿ, ಕನ್ಯಾಕುಮಾರಿ ಟು ಕಾಶ್ಮೀರ್ ಏನಿತ್ತು, ಕರೆಕ್ಟ್.
ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಅಂತೇಳಿ ಒಂದು ಮಾಡಿದರು. ಮತ್ತು free grain distribution to the poor, ಇದೆಲ್ಲ ಅವರು ತಂದಂಥ ಸ್ಕೀಮ್ಗಳು. ಅವರು ಆ ಎಲೆಕ್ಷನಲ್ಲಿ ಇಂಡಿಯಾ ಶೈನಿಂಗ್ ಅಂತ ಒಂದು ಮಾಡಿದರು. India was actually shining to little bit extent. ಏನು ಡಿಮ್ಮಾಗೇನು ಈ modi ಥರ ಬರೀ ಸುಳ್ಳು ಹೇಳ್ಕೊಂಡು ಭ್ರಮೆ ಸೃಷ್ಟಿ ಮಾಡಿ ವಿಕಸಿತ ಭಾರತ ಅಂದರು. ಇವರೇನು ಪಾಕಿಸ್ತಾನ ನಮ್ಗೆ ಅನೆಕ್ಸ್ ಮಾಡಿಕೊಟ್ರ? ಚೈನಾ ಆಕ್ಯುಪೈಡ್ ಕಾಶ್ಮೀರನ ನಮಗೆ ತಂದು ಕೊಟ್ರ? ಎಲೆಕ್ಷನ್ 3 ದಿನ ಇರುವಾಗ POK ತಂದುಬಿಡ್ತೀವಿ ಅಂತ ಹೇಳಿದರು. 10 ವರ್ಷ ಮಲ್ಕೊಂಡಿದ್ರ ನೀವು? ಹಾಗಾಗಿ ಇವ್ರಿಗೆ ಬಂದಿದ್ದು ಏನಂತ ಹೇಳಿದ ಅಂದರೆ, ಆರಂಭದಲ್ಲಿ ಒಂದು ಸರ್ ಈ ಕೆಲವು ಈ ನ್ಯಾಷನಲ್ ಲೆವೆಲ್ ಮೀಡಿಯಾ ಮ್ಯಾನಿಪುಲೇಷನ್ ಎಲ್ಲ ಅವರ ಸ್ನೇಹಿತರ ಕೈಗಳಲ್ಲಿತ್ತು. ಅವರೇನು ಮಾಡಿದರು, ಒಂದು ನೆರೇಟಿವ್ನ ಕ್ರಿಯೇಟ್ ಮಾಡೋಕ್ಕೆ ಬಿಟ್ಟರು ಅವರು. ಈ ಬಂದರೆ modiನೇ, ಈ ಸರಿ modiನೇ, ಈ ಸರಿ modiನೇ. ಆಮೇಲೆ ನಿಮಗೆ ಪ್ರೀ ಪೋಲ್ ತಗೊಳ್ಳಿ, ಎಲೆಕ್ಷನ್ ಮೊದಲೇ ರಿಸಲ್ಟ್ ಅನೌನ್ಸು, ಇಷ್ಟೇ ಬರುತ್ತೆ, ಬಂದೇ ಬರುತ್ತೆ, ಬಂದೇ ಬರುತ್ತೆ. ಅಲ್ಲಿ ಯಾರು ಲೀಡರ್ ಇದ್ದಾರೆ, ಯಾರು ಲೀಡರ್ ಇದ್ದಾರೆ, ಈ ರೀತಿಯಾದ ನೆರೇಟಿವ್ನ ಕ್ರಿಯೇಟ್ ಮಾಡ್ತಾ ಹೋದರು modi. ಜನ ಅವರೇನು ಅಂದ್ಕೊಂಡ್ರು ಅಂದರೆ, ನಾನು ಹೇಳಿದ್ದೆಲ್ಲ 10 ವರ್ಷ ನಂಬಿದ್ದಾರೆ, 11ನೇ ವರ್ಷ ನಂಬದೇ ಇರ್ತಾರಾ ಅನ್ನೋ ಭಾವನೆ ಅವರಲ್ಲಿತ್ತು. ಹಾಗಾಗಿ ಅವ್ರ ಕಡೆಗೆ ನೀವು ಹೇಳಿದಂಗೆ ರಾಕೇಶ್ ಶೆಟ್ರೆ, ಅವ್ರಿಗೆ ಗೊತ್ತಾಯಿತು, ಓ ಇದು ನಾನು ಹೇಳಿದಂಗೆಲ್ಲ ಈ ವಿಕಸಿತ ಭಾರತ ಅದು ಇದು ಎಲ್ಲ ಹೇಳಿದ್ರೆ ಆಗಲ್ಲ, ನಾವೇನಾದರೂ ಭಾವನಾತ್ಮಕವಾಗಿ ಈಗ ರಾಮಂದ್ರ ಹೊಡೆದಾಕ್ಬಿಡ್ತಾರೆ ಅಂತ ಹೇಳಿದ್ರೆ ಜನ ಎಲ್ಲ ಬಂದು ನಮಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ. ಸರ್, ನಮ್ಮೂರಲ್ಲಿ ಎಲ್ಲ ಕಡೆ ರಾಮ ಮಂದಿರಗಳಿರ್ತಾವೆ. ಹಂಗಿದ್ರೆ ಒಂದು ದೇವಸ್ಥಾನ ಕಟ್ಟಿದ್ದಕ್ಕೆ ಓಟ್ ಹಾಕಬೇಕು ಅಂದರೆ ಇವರಿಗೆ ದುಬೈನಲ್ಲಿ ಒಂದು ದೇವಸ್ಥಾನ ಕಟ್ಟಿದಾರಲ್ಲ, ಅವ್ರನ್ನ ಕರ್ಕೊಂಬಂದು ನಾವು ಇಂಡಿಯಾದಲ್ಲಿ ಏನು ಮಾಡ್ಬೋದು, ಯಾವ ಪೊಸಿಷನ್ ಕೊಡ್ಬೋದು? ಅವ್ರಿಗೇನಾದರೂ ಕೊಡಬೇಕಲ್ಲ. ಒಂದೊಂದು ಬೆಸ್ಟ್ ಟೆಂಪಲ್ ಕಟ್ಟಿದ್ದಾರೆ, ಇವರನ್ನೇ ಇನಾಗ್ರೇಷನ್ ಕರೆದಿದ್ರು, ಮೋದಿಯವರೇ ಹೋಗಿ ಇನಾಗ್ರೇಟ್ ಮಾಡಿದರು ಅದನ್ನು. ಹಾಗಾಗಿ ನಮ್ಮೂರಲ್ಲಿರೋ ರಾಮ ಮಂದಿರ ಏನು 11 ವರ್ಷದಲ್ಲಿ 11 ತಿಂಗಳು ಏನಿಲ್ಲ, ಸುಮ್ಮನೆ ಇರುತ್ತೆ. ಆ ಧನುರ್ಮಾಸ ಅಂತ ಬರುತ್ತೆ, ಆಗ ಭಜನೆ ಮಾಡೋಕ್ಕೆ ಉಪಯೋಗಿಸ್ತಾರೆ. ಹಾಗೆ ರಾಮ ಮಂದಿರದ್ದೇನು ಕಾನ್ಸೆಪ್ಟ್ ಹೊಸದಲ್ಲ. ಆಮೇಲೆ ಇವರು ಅದನ್ನು ಅದೊಂದು ವಿಚಾರವಾಗಿ ನೀವು ಅದನ್ನು ಕ್ಯಾನ್ವಾಸ್ ಮಾಡ್ತೀರಿ ಅಂತ ಹೇಳಿದರೆ ನೀವೇನು ಮಾಡಲಿಲ್ಲ ಅಂತ ಆಗುತ್ತೆ ಡೆವಲಪ್ಮೆಂಟ್ ವಿಚಾರವಾಗಿ. ಆಮೇಲೆ ನೋಡಿ ಸರ್, ನೀವು ಮೋದಿಯವರು ಯಾವತ್ತು ಈ ದೇಶಕ್ಕೆ ನನ್ನ ಆಡಳಿತದಲ್ಲಿ ನನ್ನ ಕೊಡುಗೆ ಏನು, ವಾಜಪೇಯಿ ಅವರು 13 PSU create ಮಾಡಿದರು, ಇಂದಿರಾ ಗಾಂಧಿ ಅವರು 66 ಮಾಡಿದರು, ನೆಹರು ಅವರು 66, ಒಂದಾಗೊಂದು 50 ಇಲ್ಲರಿ, ನೆಹರು ಅವರು 66 ಮಾಡಿದರು. ಇವರು ಹೇಳಿದರು 60 ವರ್ಷದಲ್ಲಿ ಏನೂ ಆಗದೇ ಇರಲಿಲ್ಲ. ಹಂಗೆಂದರೆ Narmada river valley, Hirakud dam, Sarovar, ISRO, HAL, HMT ಏನು ಇವ್ರು ಕ್ರಿಯೇಟ್ ಮಾಡಿದ್ರ? ಮೋದಿಯವರು ಬಂದಮೇಲೆ ಕ್ರಿಯೇಟ್ ಆಗಿದ್ದ ಅದು. ಈಗ ಮಾರ್ತಿದ್ದಾರಲ್ಲ, ಅದನ್ನು ಮಾಡಿದ್ದವ್ರು ಯಾರು? ಅಟೆನ್ ಬರೋ ಗಾಂಧಿ ಪಿಕ್ಚರ್ ಬರೋ ತನಕ ಗಾಂಧಿ ಯಾರಂತ ಗೊತ್ತಿರಲಿಲ್ಲ. ಗುಜರಾತ್ನವರಲ್ವ ಇವರು? ಇವರು ಗೊತ್ತಿಲ್ವ ಗಾಂಧಿ? ಈ ರೀತಿಯಾದ ಮಾತುಗಳು ನಿಮಗೇನಾಗುತ್ತೆ, ಜನರಲ್ಲಿ ಒಂದು ಆಕ್ರೋಶ ಉಂಟು ಮಾಡುತ್ತೆ. ಒಬ್ಬ ಈಗ ನೀವು UPA 1, 2 ಅಲ್ಲಿ ಏನಂದರೆ ಕರಪ್ಷನ್ ಆಗಿತ್ತು, ಇಲ್ಲ ಅಂತ ಅವರೇನು ಅಂದರೆ ಮನಮೋಹನ್ ಸಿಂಗ್ ಕರಪ್ಷನ್ ಮಾಡಿದಾರಂತ ಯಾರಾದರೂ ಹೇಳ್ತಾರಾ? ಯಾರೂ ಹೇಳಲಿಲ್ಲ. ಆದರೆ ಅವರ ಅಂಗಪಕ್ಷಗಳು ಮಾಡಿದಂಥ 2G ಇರ್ಬೋದು, ಕೋಲ್ ಸ್ಕ್ಯಾಮ್ ಇರ್ಬೋದು, ಎಲ್ಲ ಆದರೂ ಅವ್ರು ಮಾಡಿದರು. ಕಡೆಗೆ ಇವರು ಕಲ್ಮಾಡಿ ಒಬ್ಬರು ಕಾಂಗ್ರೆಸ್ನವರು 2G Commonwealth.
ಅಲ್ಲ, Manmohan Singh is taken immediate action. ಎಲ್ಲರನ್ನು ಅವರ ಅಂಗಪಕ್ಷಗಳದ್ದು ಮತ್ತು ಅವರ ಪಾರ್ಟಿಯ MPಗಳನ್ನು ಜೈಲಿಗೆ ಹಾಕ್ಬಿಟ್ಟಿದ್ರು.
ಹೌದು,
ಬಟ್ BJP ಬಂದ ಮೇಲೆ ಅದಕ್ಕೆ ಅವರು ಅಕ್ವಿಟೆಡ್ ಆದರು.
ಸುಖಾಂತ್ಯ ಎಲ್ಲರೂ ಬಿಟ್ಟರು.
ಹ್ಞೂ ಸರ್, ಅವ್ರಿಗೆ ಯಾರಿಗೂ ಮಾತಾಡ್ಸೋದೇ ಇಲ್ಲ, ಇವ್ರು ಇದಾರ ಇಲ್ವ ಅಂತಲೂ ಕೇಳಲ್ಲ ಆ ರೀತಿಯಾಗಿ. ಆಮೇಲೆ ಇವರು ಫೈಟ್ ಅಗೇನೆಸ್ಟ್ ಕರಪ್ಷನ್ ಅಂತ ಮಾತಾಡಿದ್ರಲ್ಲ ಇವರು, ನಿಮ್ಮ ಚುನಾವಣೆ ಬಾಂಡ್ಗಿಂತ ಏನು ಕರಪ್ಷನ್ ಬೇಕು ಸರ್ ನಿಮಗೆ? What you talk about corruption? ಪರಿವಾರದ ಬಗ್ಗೆ ಮಾತಾಡ್ತೀರಾ, ಇಡೀ ಪಾರ್ಟಿನ ನೀವು ಯಡಿಯೂರಪ್ಪನ ಮಗ ಮನೆ ಕೊಟ್ಟಿದ್ದೀರಾ ನೀವು, ಏನು ಪರಿವಾರದ ಬಗ್ಗೆ ಮಾತಾಡ್ತೀರಾ? ಜಗದೀಶ್ ಶೆಟ್ಟರ್ ತಮ್ಮನಿಗೆ ನೀವು ಟಿಕೆಟ್ ಕೊಡಲಿಲ್ವಾ? ಸುರೇಶ್ ಅಂಗಡಿ ಸತ್ತ ಮೇಲೆ ಅವರ ಶ್ರೀಮತಿಗೆ ಟಿಕೆಟ್ ಕೊಡಲಿಲ್ವಾ ನೀವು? ಪರಿವಾರದ ಬಗ್ಗೆ ಮಾತಾಡೋಕ್ಕೆ ನಿಮಗೇನು ನೈತಿಕತೆ ಇದೆ? ಇದೆಲ್ಲ ಜನರು ನೋಡ್ತಾ ಇದ್ದರು. UPನಲ್ಲಿ ನೀವು ಬುಲ್ಡೋಸ್ ತಂದು ಯಾರಿಗೋ ಮನೆಗೆ ಹೊಡೆದಾಕ್ಬಿಟ್ಟು ನಾನು ಅದು ಭಾರಿ ಇದು ಮಾಡ್ತೀನಿ ಅಂತ ಹೇಳಿದರೆ ಜನ ಸಹಿಸ್ಕೊಂಡಿರ್ತಾರ ಸರ್? ಮಂಗಳಸೂತ್ರ ಏನಿದು? ಕದ್ದಿದ್ಯಾರು, ಕಿತ್ಕೊಂಡು ಹೋಗಿದ್ಯಾರು, ಇಂಥ ಭಾವನಾತ್ಮಕ ವಿಚಾರಗಳು ಬಂದಾಗೆಲ್ಲೋ ಅಟ್ಲೀಸ್ಟ್ ನನಗನ್ಸೋದು ಈ 10 ವರ್ಷ ಆದಮೇಲಾದರೂ ಜನರಿಗೊಂದು ಸ್ವಲ್ಪ ಜ್ಞಾನೋದಯ ಆಯ್ತಲ್ಲ ಕಡೆ ಪಕ್ಷಕ್ಕೆ ಇದನ್ನು ಅಂತ ಅಷ್ಟೇ ಮನಸ್ಸಿಗೆ ಸಮಾಧಾನ.